ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಗೀಸರ್ ತುಂಬಾ ಡೇಂಜರ್ ಅಂತೆ, ಹೌದಾ? ಗೀಸರ್ ಕೂಡ ಸ್ಫೋಟ ಆಗುತ್ತಾ? ಗೀಸರ್ ಬಳಸಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇತ್ತೀಚೆಗಷ್ಟೇ ವೀಕ್ಷಕರೇ, ನವ ವಿವಾಹಿತೆಯೊಬ್ರು ಗೀಸರ್ ಬ್ಲಾಸ್ಟ್ ಆಗಿ ಸಾವನ್ನಪ್ಪಿದ್ರು. ಕೆಲವರ ಪ್ರಕಾರ gas geyser ಡೇಂಜರು ಅಂತ. ವೀಕ್ಷಕರೇ, ಎಡವಟ್ಟಾದ್ರೆ ಕರೆಂಟ್ ಗೀಸರ್ ಕೂಡ ತುಂಬಾನೇ ಡೇಂಜರು. ಹಾಗಾದ್ರೆ ನಾವು ಗೀಸರ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ನಂಬರ್ 1, ಅತಿಯಾದ ಬಳಕೆ, ಬಿಸಿ ಮಾಡುವುದನ್ನ ಸ್ಟಾಪ್ ಮಾಡಿ. ವೀಕ್ಷಕರೇ, ಗೀಸರ್ಗೂ ರೆಸ್ಟ್ ಬೇಕು ಅನ್ನೋದು ನೆನಪಿರ್ಲಿ. ಕೆಲವರು ಗೀಸರ್ ಅನ್ನ ನಾನ್ ಸ್ಟಾಪ್ ಆಗಿ ಯೂಸ್ ಮಾಡ್ತಾರೆ, ತುಂಬಾ ಟೈಮ್ ಆನ್ ನಲ್ಲಿ ಇಡ್ತಾರೆ. ವೀಕ್ಷಕರೇ, ಇದು ಅಪಾಯ. ಗೀಸರ್ಗೂ ಕೂಡ ಹೀಟಿಂಗ್ ಕೆಪಾಸಿಟಿ ಅನ್ನೋದಿರುತ್ತೆ. ಅದಕ್ಕಿಂತ ಜಾಸ್ತಿ ನೀರನ್ನ ಬಿಸಿ ಮಾಡೋದಕ್ಕೆ ಹೋದ್ರೆ ಅದು ಸ್ಫೋಟ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ನಿಜಕ್ಕೂ ಡೇಂಜರು. ಎರಡನೇದು, ಲೀಕೇಜ್ ಕಡೆ ಗಮನ ಇರಲಿ. ಇದು ತುಂಬಾನೇ ಇಂಪಾರ್ಟೆಂಟು ವೀಕ್ಷಕರೇ. ಒಂದು ಸಣ್ಣ ಲೀಕೇಜ್ ಆದರೂ ನೀವು ಎಚ್ಚರ ವಹಿಸಬೇಕು. ಯಾಕೆ ಅಂದ್ರೆ ಇದು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ಬೋದು. ಶಾರ್ಟ್ ಸರ್ಕ್ಯೂಟ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಗೇನಾದ್ರೂ ಪುಟ್ಟ ಲೀಕೇಜ್ ಕಾಣಿಸ್ತು ಅಂದ್ರೆ ಗೀಸರನ್ನ ಆಫ್ ಮಾಡಿ ಆನ್ ಮಾಡೋದಕ್ಕೆ ಹೋಗ್ಬೇಡಿ. ಕೂಡಲೇ ರಿಪೇರಿ ಮಾಡೋರನ್ನ ಕರೆಸಿ ರಿಪೇರಿ ಮಾಡಿಸಿ. ನೀವು ಯಾವುದೇ ಕಾರಣಕ್ಕೂ ರಿಪೇರಿ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವರು ಮಾಡೋ ಇನ್ನೊಂದು ದೊಡ್ಡ ತಪ್ಪು ಅಂದ್ರೆ ಸ್ನಾನಕ್ಕೆ ಹೋದಾಗ್ಲೂ ಕೂಡ ಗೀಸರನ್ನ ಆನ್ನಲ್ಲಿ ಇಟ್ಟಿರ್ತಾರೆ. ಇದು ತಪ್ಪು. ಯಾವುದೇ ಕಾರಣಕ್ಕೂ ಸ್ನಾನಕ್ಕೆ ಹೋದಾಗ ಗೀಸರನ್ನ ಆನ್ ಮಾಡಬೇಡಿ. ಸ್ನಾನಕ್ಕೆ ಹೋಗೋ ಮುಂಚೆನೇ ನೀರನ್ನ ಬಿಸಿ ಮಾಡಿಕೊಂಡು ನೀರು ಬಿಸಿ ಆದ್ಮೇಲೆ ಗೀಸರನ್ನ ಆಫ್ ಮಾಡಿ ಸ್ನಾನಕ್ಕೆ ಹೋಗೋದು ತುಂಬಾನೇ ಒಳ್ಳೇದು. ಯಾವುದೇ ಕಾರಣಕ್ಕೂ ಗೀಸರನ್ನ ಆನ್ನಲ್ಲಿಟ್ಟು ಸ್ನಾನಕ್ಕೆ ಹೋಗಬೇಡಿ. ಈ ಕಡೆ ತುಂಬಾ ಗಮನ ಇರಲಿ. ನೆಕ್ಸ್ಟ್ ಒನ್, ಸರ್ವಿಸ್ ಮಾಡಿಸೋದನ್ನ ಮರಿಬೇಡಿ. ಬಿಸಿ ನೀರಿಗಾಗಿ ಬರೀ ಗೀಸರ್ ಬಳಸಿದ್ರೆ ಸಾಕಾಗೋದಿಲ್ಲ, ಗೀಸರ್ ಕಡೆಗೂ ನಿಮ್ಮ ಗಮನ ಇರಲೇಬೇಕು. ಗೀಸರ್ನಿಂದ ಜೋರಾಗಿ ಶಬ್ದ ಬರ್ತಾ ಇದೆ ಅಂದ್ರೆ ತಕ್ಷಣ ಎಚ್ಚೆತ್ಕೊಳ್ಳಿ. ಜೊತೆಗೆ ಗಲೀಜ್ ನೀರು ಬರ್ತಾ ಇದೆ ಅಂದ್ರೂ ಎಚ್ಚೆತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ರಿಪೇರಿ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಕಂಪನಿಯವರನ್ನ ಕರೆಸಿ ಸರ್ವಿಸ್ ಮಾಡಿಸಿ. ಆಗಾಗ ಸರ್ವಿಸ್ ಮಾಡಿಸ್ತಾ ಇದ್ರೆ ಏನಾದರೂ ಸಮಸ್ಯೆ ಇದ್ರೆ ಗೀಸರ್ನಲ್ಲಿ ಗೊತ್ತಾಗತ್ತೆ, ಅಪಾಯವನ್ನ ತಡಿಬಹುದು. ಜೊತೆಗೆ ಗೀಸರ್ ಒಳಗೆ ತುಕ್ಕು ಹಿಡಿಯತ್ತೆ, ಗಲೀಜಿರತ್ತೆ. ನೀವು ಸರಿಯಾಗಿ ಸರ್ವಿಸ್ ಮಾಡಿಸ್ತಾ ಇದ್ರೆ ಇದನ್ನ ತಪ್ಪಿಸ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತ ಅಂದ್ರೆ, ಗೀಸರ್ ಏನಾದ್ರೂ ಸಮಸ್ಯೆ ಆಯ್ತು ಅಂತ ಅಂದ್ರೆ, ರಿಪೇರಿ ಮಾಡಿಸ್ಬೇಕು ಅಂತ ಅಂದ್ರೆ ಅಕ್ಕಪಕ್ಕದಲ್ಲೇ ರಿಪೇರಿ ಮಾಡೋರು ಇರ್ತಾರೆ, ಅವರನ್ನ ಕರೆಸಿ ರಿಪೇರಿ ಮಾಡಿಸೋದಕ್ಕೆ ಹೋಗ್ಬೇಡಿ.
ಕಂಪನಿಯವರನ್ನೇ ಕರೆಸಿದ್ರೆ ಒಳ್ಳೇದು ವೀಕ್ಷಕರೇ. ನೆಕ್ಸ್ಟ್, ಗೀಸರ್ ಇಟ್ಟಲ್ಲಿ ಗಾಳಿ ಇದ್ರೆ ಸೇಫ್. ಗೀಸರ್ ಗಾಳಿ ಆಡೋ ಜಾಗದಲ್ಲಿ ಇದ್ರೆ ತುಂಬಾನೇ ಬೆಸ್ಟು. ಅದಕ್ಕೆ ಗಾಳಿ ಆಡ್ತಾ ಇರಬೇಕು. ಆದಷ್ಟು ಬಾತ್ರೂಮ್ನಲ್ಲಿ ಕಿಟಕಿ ಇದ್ರೆ ಅದನ್ನ ಓಪನ್ ಮಾಡಿಡಿ, ಆಗ ಗಾಳಿ ಚೆನ್ನಾಗಿ ಬರುತ್ತೆ. ಬಾತ್ರೂಮ್ನಲ್ಲಿ ಎಕ್ಸಾಸ್ಟ್ ಫ್ಯಾನ್ ಅನ್ನ ಇಡ್ಸೋದು ತುಂಬಾನೇ ಒಳ್ಳೇದು. ಸರಿಯಾದ ವಾತಾವರಣ ಇಲ್ದಿದ್ರೆ, ಅಂದ್ರೆ ಗೀಸರ್ ಏನಾದ್ರೂ ಕೆಟ್ಟ ಹೋದ್ರೆ ಆಗ ಇಂಗಾಲದ ಮೊನಾಕ್ಸೈಡ್ ಅತಿಯಾಗಿ ಸಂಗ್ರಹ ಆಗುತ್ತೆ, ಅದು ನಮ್ಗೆ ಅಪಾಯಕಾರಿ. ಆ ಸಮಯದಲ್ಲಿ ಎಕ್ಸಾಕ್ಟ್ ಫ್ಯಾನ್ ಏನಾದ್ರೂ ಇದ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ವೀಕ್ಷಕರೇ, ಈ ಗೀಸರ್ಗಿಂತ ಹಳ್ಳಿ ಕಡೆ ಇರುವಂತಹ ಸೌದೆ ಒಲೆನೇ ತುಂಬಾ ಬೆಸ್ಟ್ ಕಣ್ರಿ. ಯಾವುದೇ ಟೆನ್ಷನ್ ಇರೋದಿಲ್ಲ. ಆದ್ರೆ ಈಗ ಸಿಟಿಲಿರೋರಿಗೆ ಸೌದೆ ಒಲೆ ಎಲ್ಲಿ ಸಿಗತ್ತೆ? ಸೌದೆ ಹಂಡೆನೂ ಸಿಗೋದಿಲ್ಲ, ಒಲೆನೂ ಸಿಗೋದಿಲ್ಲ. ಹೀಗಾಗಿ ಈಗ ಆಲ್ಮೋಸ್ಟ್ ಸಿಟಿಗಳಲ್ಲಿ ಎಲ್ಲ ಮನೆಗಳಲ್ಲೂ ಗೀಸರ್ ಇದ್ದೇ ಇರತ್ತೆ. ಗೀಸರ್ ಬಳಸೋದು ತಪ್ಪಲ್ಲ, ಆದ್ರೆ ಇದನ್ನ ಬಳಸೋ ಮುಂಚೆ ಮೇಲೆ ಹೇಳಿದ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಮುನ್ನೆಚ್ಚರಿಕೆ ವಹಿಸಿ ಅಪಾಯವನ್ನ ತಪ್ಪಿಸಿ, ಆಗೋ ಅಪಾಯವನ್ನ, ಆಗೋ ಅನಾಹುತವನ್ನ ತಪ್ಪಿಸಿ. ಆದಷ್ಟು ಗೀಸರ್ ಬಳಸುವಾಗ ನಾನು ಮೇಲೆ ಹೇಳಿದ ವಿಚಾರಗಳನ್ನ ನೆನಪಲ್ಲಿ ಇಟ್ಕೊಳ್ಳಿ. ಹುಷಾರು, ಗೀಸರ್ಗಳ ಬಳಕೆಯಲ್ಲಿ ಜಾಗೃತೆ ಇರಬೇಕು. ಯಾಕೆ ಅಂದ್ರೆ ನಾವು ಗೀಸರ್ ಬಳಸುವಾಗ ಮಾಡುವಂತಹ ಚಿಕ್ಕ ತಪ್ಪುಗಳು ನಮಗೆ ದೊಡ್ಡ ಅಪಾಯವನ್ನ ತರುತ್ತೆ. ಹೀಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ವೀಕ್ಷಕರೇ, ಇದು ತುಂಬಾ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.